ಕೊನೆಯದಾಗಿ ಎಲ್ಲೇ ಹೋದ್ರು ಎಲ್ಲೇ ಬಂದರು ನಾನು ಯಾರನ್ನೇ ಮಾತನಾಡ್ಸಿದ್ರು ಡಿ ಬಾಸ್ ನೆನಪಾಗೇ ಆಗ್ತಾರೆ. ಅವ್ರ ಬಗ್ಗೆ ಒಂದು ಪ್ರಶ್ನೆ ಕೇಳದೆ ಹೋದರೆ ನನಗೂ ಕೂಡ ಸಮಾಧಾನ ಆಗಲ್ಲ. ಸೊ ಸದ್ಯದ ಬೆಳವಣಿಗೆ, ಸದ್ಯದ ಪರಿಸ್ಥಿತಿ, ಅವ್ರ ಬಗ್ಗೆ ಮಾತನಾಡೋದಾದ್ರೆ ಏನು ಹೇಳ್ತೀರಾ?
ನಾನು ಹೇಳೋದಿದ್ರು ಏನೇ ಆಗಿರಲಿ, ಈಗ ಇಂಡಸ್ಟ್ರಿಗೆ ಡಿ ಬಾಸ್ ಬೇಕು, ಅದೇ ರೀತಿ ನಮ್ಮ ಡಿ ಬಾಸ್ ಅಭಿಮಾನಿಗಳಿಗೂ ಡಿ ಬಾಸ್ ಬೇಕು. ನಾನು ಒಬ್ಬ ಅಭಿಮಾನಿ, ನನಗೂ ಡಿ ಬಾಸ್ ಬೇಕೇ ಬೇಕು. ಬಾಸ್ ಯಾವತ್ತಿದ್ರೂ ಬಾಸೆ.
ಇನ್ನ ವಿನೋದ್ ಅವರು ಮೊನ್ನೆ ಅಳ್ತಾ ಇದ್ರಿ, ಡಿಪ್ರೆಷನ್ ಡಿಪ್ರೆಷನ್ ಅಂತ ಹೇಳ್ಬಿಟ್ಟು. ಹಾ ಹೇಳಿ.
ಅಲ್ಲೂ ಬಿಡಲ್ಲ, ಇಲ್ಲೂ ಬಂದರು ನೀವು ಬಿಡಲ್ಲ, ಅದು ಡಿಪ್ರೆಷನ್ ಅಲ್ಲ, ಬೇಜಾರು. ಆ ಬೇಜಾರನ್ನೋ ಪದಕ್ಕೆ ನನಗೆ ಇಂಗ್ಲೀಷಲ್ಲಿ ವರ್ಡ್ ಗೊತ್ತಾಗ್ದೇ ಸಡನ್ಲಿ ದಡಾರ್ನೆ ಡಿಪ್ರೆಷನ್ ಅಂದ್ಬಿಟ್ಟೆ. ಆಮೇಲೆ ಗೊತ್ತಾಯಿತು ಈ ಡಿಪ್ರೆಷನ್ ಅದು ಡಿಪ್ರೆಷನ್ಗಿಂತೂ ದೊಡ್ಡ ಡಿಪ್ರೆಷನ್ನು ಅಂತ. ಈಗ ಹಂಗೆ ಆಗ್ತಾಯಿದೆ. ಸೊ ಯಾವುದೊಂದು, ಯಾಕೆಂದರೆ ಯಾವಾಗಲೂ ಗಿಜ್ಜಿ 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 ಜನ ಜನದೊಳಗೆ ಬದುಕ್ತಿದ್ದವನ್ನ ತಗೊಂಡೋಗ್ಬಿಟ್ಟು ನೀವು ಕಾಡಲ್ಲಿ ಬಿಟ್ಬಿಟ್ಟಾಗ, ಅಂದರೆ ಒಂಟಿ ಆದಾಗ ಆ ಬೇಜಾರು ಆಗೇ ಆಗುತ್ತೆ. ಒಂದು ಒಂದು ಸ್ವಲ್ಪ ಆ ಜಾಗ ಹೊಂದ್ಕೊಳ್ಳೋ ಗಂಟ. ಸೊ ಅದನ್ನೇ ಆ ಬೇಜಾರಲ್ಲಿದ್ದೆ. ಆ ಟೈಮಲ್ಲಿ ಬೇಜಾರು ಅನ್ನೋದಕ್ಕೆ ಇಂಗ್ಲೀಷಲ್ಲಿ ನನಗೆ ಡಿಪ್ರೆಷನ್ ಅಂತ ಅನ್ಕೊಬಿಟ್ಟು ಆ ವರ್ಡ್ ಬಳಸ್ದೆ. ಆ ವರ್ಡೇ ಜಾಸ್ತಿ ಡಿಪ್ರೆಷನ್ ಮಾಡಿಬಿಡ್ತು ಈಗ.
ಅದಕ್ಕೆ ಆ ಡಿಪ್ರೆಷನ್ನು, ನಿಮಗೆ ಒಂಟಿತನ ಅದೆಲ್ಲ ಯಾಕೆ ಕಾಡ್ತಾ ಇದೆ ಗೊತ್ತಾ ನಿಮಗೆ?
ಯಾಕೆ
ಅದೇನೆ, ಒಬ್ಳು ಹುಡುಗಿ ಇರ್ಬೇಕು ಜೊತೆಲಿ ಯಾವಾಗಲೂ ನಿಮ್ಮ.
ಈಗ ಇದ್ದೀರಿ ಡಿಪ್ರೆಷನ್ ಕಾಡ್ತಾ ಇಲ್ವಾ?
ಓ ಮೈ ಗಾಡ್.